ಈ ಸಂದರ್ಭದಲ್ಲಿ ಚೇತನಾ ಸ್ವ ಉದ್ಯೋಗ ಸಂಸ್ಥೆಯ ಹೃದಯವಾಗಿ ಸದಾ ನಮ್ಮನ್ನು ಪ್ರೋತ್ಸಾಹಿಸಿ ಬೆಂಬಲಿಸುತ್ತಿರುವ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀಮತಿ ಮೇನಕಾ ಮೇಡಮ್ ಅವರು ನಮ್ಮ ಅಮೂಲ್ಯವಾದ ತಮ್ಮ ಅಮೂಲ್ಯವಾದ ಆಶಯಗಳನ್ನು ಹಂಚಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಚೇತನಾ ಸ್ವ ಉದ್ಯೋಗ ಸಂಸ್ಥೆಯಲ್ಲಿ ಕಲಿತ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರನ್ನೂ ತುಂಬ ಹೃದಯದಿಂದ ದೂರ ದೂರಿಂದಲೂ ಕೂಡ ಬಂದಿದ್ದೀರಾ, ಮತ್ತೆ ಲೈವ್ ಕ್ಲಾಸ್ ಅವರು ಬಂದಿದ್ದೀರಾ, ಆನ್ಲೈನ್ ಅಲ್ಲಿ ತುಂಬಾ ದೂರದಿಂದ, ಯಾವುದು ಯಾವ ತಂದ ಹುಬ್ಬಳ್ಳಿಯಿಂದ ಬಂದಿದ್ದಾರೆ, ಮಂಡ್ಯದಿಂದ ತುಂಬಾ ದೂರದಿಂದ ಬಂದಿದ್ದಾರೆ. ಆಮೇಲೆ ಹೇಳ್ತೀನಿ, ತುಂಬಾ ಖುಷಿ ಆಗ್ತಿದೆ. ಜೊತೆಗೆ ಅವ್ರ ಫ್ಯಾಮಿಲಿಯವರು ಬಂದಿದ್ದಾರೆ. ನನ್ನ ಕಡೆಯಿಂದ ತುಂಬಾ ಹೃದಯದ ಧನ್ಯವಾದಗಳು. ಓಕೆ, ಇವತ್ತು ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಇಷ್ಟು ದಿನ ನಮ್ಮ ನೀವು ನಮ್ಮ ಹತ್ರ ಕ್ಲಾಸ್ ಕಲ್ತಿದ್ದೀರಾ, ಒಂದು ಯಶಸ್ವಿಯಾಗಿ ಕಲ್ತಿದ್ದೀರಾ, ಅದು ತುಂಬಾ ಚೆನ್ನಾಗಿ ಕಲ್ತಿರೋದ್ರಿಂದ ನಮ್ಗೆ ತುಂಬಾ ಖುಷಿಯಾಗಿ ನಿಮ್ಗೊಂದು ಸರ್ಟಿಫಿಕೇಟ್ ಕೊಟ್ಟು ಹಾಗೆ ಕಳಿಸ್ಬೋದಿತ್ತು. ಆದ್ರೆ ಎಲ್ರು ಒಬ್ರಿಗಿನ್ನ ಒಬ್ರು ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ಖುಷಿಯಾಗಿ ಅಷ್ಟು ದೂರದಿಂದ ಬಂದಿದ್ದೀರಾ. ಹಂಗಾಗಿ ನಾನು ಈ ಪ್ರೋಗ್ರಾಮ್ ಮಾಡ್ಕೊಂಡು ನನಗೆ ಹೇಗೆ ಆಶೀರ್ವಾದ ಮಾಡಿ ಇಷ್ಟೆತ್ರ ಬೆಳೆಯಕ್ಕೆ ಕಾರಣರಾಗಿದ್ರು ಇಡೀ ನನ್ನ ಫ್ಯಾಮಿಲಿಯಲ್ಲಿ ಕೂರ್ಸಿದೀನಿ. ಅವರ ಆಶೀರ್ವಾದದಿಂದ ನಿಮ್ಗೆ ಕೊಡ್ಸೋಣ ಅಂತೇಳಿ ಈ ಪ್ರೋಗ್ರಾಮ್ನ ಮಾಡಿರೋದು. ಖುಷಿ ಇದೆಯಾ? ಓಕೆ, ಯಾಕಂದ್ರೆ ನಾನು ಬೆಳೆಯಕ್ಕೆ ಪ್ರತಿ ನನಗೆ ಬೆಳಿತೀನಿ, ನನಗೆ ಬುದ್ಧಿ ಇದೆ, ವಿದ್ಯೆ ಇದೆ, ಅದನ್ನ ಕೊಟ್ಟವ್ರು ಯಾರು, ಅದಕ್ಕೆ ಪ್ರೋತ್ಸಾಹ ಪ್ರೋತ್ಸಾಹ ಮಾಡಿದವ್ರು ಯಾರು, ಅವ್ರಿಗೆಲ್ಲ ನಾನು ಒಂದು ಕೃತಜ್ಞತೆ ಸಲ್ಲಿಸ್ಬೇಕು. ಅದ್ರ ಜೊತೆಗೆ ಅವ್ರ ಆಶೀರ್ವಾದ ನನಗೆ ಪ್ರತಿ ಬ ಕೊಡ್ತಾ ಇರ್ತಾರೆ, ಅದನ್ನ ನಾನು ಯಶಸ್ವಿಯಾಗಿ ಮುಂದೆ ತಗೊಂಡು ಹೋಗ್ತಾ ಇರ್ತೀನಿ ಅಲ್ವಾ. ಹಾಗಾಗಿ ಅವ್ರ ಆಶೀರ್ವಾದ ನಿಮಗೆ ನಿಮ್ಗೂ ಕೂಡ ಇದ್ರೆ ನೀವು ಕೂಡ ನಮ್ಮಂತ ಎತ್ತರವಾಗಿ ಬೆಳೀರಿ ಅನ್ನೋ ಕಾರಣದಿಂದ ಈ ಪ್ರೋಗ್ರಾಮ್ನ ಮಾಡಿ ನಿಮ್ಗೆ ನಾನು ಸರ್ಟಿಫಿಕೇಟ್ನ ಕೊಡ್ತಾ ಇರೋದು. ಓಕೆನಾ? ಸರಿ, ಇವಾಗ ಸರ್ಟಿಫಿಕೇಟ್ ತಗೊಂಡಾಯ್ತು. ನೆಕ್ಸ್ಟ್ ಏನ್ ಮಾಡ್ಬೇಕು? ಸರ್ಟಿಫಿಕೇಟ್ ತಗೊಂಡು ಹಂಗೆ ತಗೊಂಡ್ಬಿಟ್ಟು ಮನೇಲಿ ಬೀರಲ್ಲಿ ಇಟ್ಬಿಟ್ಟದ? ನೋ, ಎಲ್ರು ಸರ್ಟಿಫಿಕೇಟ್ಗೆ ಅದು ತುಂಬಾ ವ್ಯಾಲ್ಯೂ ಇದೆ ನಿಮ್ಗೆ. ಅದನ್ನ ಕಟ್ಟು ಕ್ಲಾಸ್ ಹಾಕ್ಸ್ಕೊಂಡು ನೀವು ಕುತ್ಕೊಳ್ಳೋ ಮಿಷನ್ ಮೇಲೆ ಹಾಕೊಳ್ಳಿ, ಅದು ತುಂಬಾ ಬೆಲೆ ಇದೆ. ನಿಮ್ಗೆ ಈಗ ಗೊತ್ತಾಗಲ್ಲ, ಮುಂದೆ ಮುಂದೆ ಹೋಗ್ತಾ ಗೊತ್ತಾಗತ್ತೆ. ಈಗ ನೆಕ್ಸ್ಟ್ ಎಲ್ಲ ಕಲ್ತಿರೋರು ಒಂದು ಶಾಪ್ ಮಾಡ್ಕೊಳ್ಳಿ, ಅದು ನೆಕ್ಸ್ಟ್ ಲೆವೆಲ್ ಬೋಟಿಕ್ ಓಪನ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಒಬ್ರಿಗಿನ ಒಬ್ರು ತುಂಬಾ ಚೆನ್ನಾಗಿ ಕಲ್ತಿದ್ರೆ ಈ ಬ್ಯಾಚ್ ತುಂಬಾ ಖುಷಿಯಿಂದ ಹೇಳ್ಕೊಟ್ಟಿದೀನಿ, ನೀವು ಖುಷಿಯಿಂದ ಕಲ್ತಿದ್ದೀರಾ. ಒಬ್ರಿಗಿನ ಒಬ್ರು ಚೆನ್ನಾಗಿ ಕಲ್ತಿರೋದ್ರಿಂದ ನನಗೆ ತುಂಬಾ ಖುಷಿಯಾಗಿದೆ. ಇರೋರು ಅಷ್ಟೇ ಅಲ್ಲ, ಆನ್ಲೈನ್ ಅಲ್ಲಿ ತುಂಬಾ ಊರುಗಳಿಂದಲೂ ಆನ್ಲೈನ್ ಅಲ್ಲಿ ಕಲಿತಾ ಇದ್ದಾರೆ. ಕೆಲವ್ರು ಹೇಳ್ತಾರೆ, ಮೇಡಮ್ ನಿಮ್ಗೆ ಇಲ್ಲಿ ಲೈವ್ ಅಲ್ಲಿ ಆದ್ರೆ ಕಲಿಬೋದು, ದೂರದಲ್ಲಿ ಹೆಂಗ್ ಕಲಿಯಕ್ಕಾಗತ್ತೆ ಮ್ಯಾಮ್? ದೂರದಲ್ಲಿ ಅವರವರ ಮನೆಯಲ್ಲಿ ಕುಳ್ ಕುಳಿತು ಆನ್ಲೈನ್ ಅಲ್ಲಿ ಕಲಿತು ಒಬ್ಬೊಬ್ರು ಒಂದು ಬೋಟಿಕ್ ಕೂಡ ಓಪನ್ ಮಾಡ್ಕೊಂಡಿದ್ದಾರೆ, ಶಾಪ್ ಮಾಡ್ಕೊಂಡಿದ್ದಾರೆ, ತುಂಬಾ ಸಕ್ಸಸ್ ಆಗಿ ಮುಂದೆ ಹೋಗಿದ್ದಾರೆ. ಈಗ ಕೂಡ ಇವರು ಸಕ್ಸಸ್ ಆಗ್ತಾ ಹೆಜ್ಜೆಯಲ್ಲಿ ಮುಂದಿದ್ದಾರೆ. ನೆಕ್ಸ್ಟ್ ಅವ್ರು ಹೋಗಿರೋ ಸ್ಥಾನದಲ್ಲಿ ನೀವು ಕೂಡ ಮುಂದೆ ಹೋಗ್ಬೇಕು. ಈಗ ಮನೆಯಲ್ಲೇ ಕುತ್ಕೊಂಡು ಬೇರೆ ಕಡೆ ಏನ್ ಮಾಡ್ತಾರೆ, ಲೈವ್ ಬರ್ತೀರಾ, ಕಲಿತೀರಾ. ನಿಮ್ಮ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ನಾನು ಇಲ್ಲಿ ಹೇಳ್ಕೊಟ್ರು ನೀವು ಕಲಿತಾ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಇದು ನಿಮಗೆ ಕೊಡ್ಬೇಕಾಗಿರೋ ಚಪ್ಪಾಳೆ. ನಿಮಗೆ ನೀವೇ ಜೋರಾದ ಚಪ್ಪಾಳೆ ಹೊಡ್ಕೊಳ್ಳಿ.